ಕೋಲಾರಕ್ಕೆ ಆಗಮಿಸಿದ ನಟ ಯುವ ರಾಜ್ ಕುಮಾರ್. ಕೋಲಾರದ ಸಾಮೂಹಿಕ ಗಣೇಶ ವಿಸರ್ಜನೆ ಮೆರವಣಿಗೆಗೆ ಚಾಲನೆ. ಕೋಲಾರ ನಗರದ ಗಾಂಧಿವನದ ಬಳಿ ಚಾಲನೆ. ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಹಮ್ಮಿಕೊಂಡಿರುವ ಸಾಮೂಹಿಕ ಗಣೇಶ ವಿಸರ್ಜನೆ ಮೆರವಣಿಗೆ ಬಾಲಗಂಗಾಧರನಾಥ ಸಾಮೂಹಿಕ ವಿಸರ್ಜನೆ ಸಮಿತಿ ವತಿಯಿಂದ ಆಯೋಜನೆ ಮಾಡಿರುವ ಮೆರವಣಿಗೆ ಕೋಲಾರಮ್ಮ ದೇವಾಲಯಕ್ಕೆ ಭೇಟಿ ನೀಡಿದ ಬಳಿಕ ಚಾಲನೆ. ಗಾಂಧಿವನದಲ್ಲಿ ಆಯೋಜಿಸಿರುವ ಕಾರ್ಯಕ್ರಮದಲ್ಲಿ ಭಾಗಿ ಯುವ ರಾಜ್ ಕುಮಾರ್ ನೋಡಲು ಅಭಿಮಾನಿಗಳ ನೂಕು ನುಗ್ಗಲು, ಸೆಲ್ಫಿಗೆ ಮುಗಿಬಿದ್ದ ಯುವರಾಜ್ ಅಭಿಮಾನಿಗಳು.
ಯುವ ಚಿತ್ರದ ಮೂಲಕ ಕನ್ನಡ ಪಾದಾರ್ಪಣೆ ಮಾಡಿದಂತ ಯುವ ನಾಯಕ ನಟರು ಈಗ ಯುವ ರಣಧೀರ ಕಂಠೀರವ ಚಿತ್ರ ಇನ್ನೇನು ಡಿಸೆಂಬರ್ ಅಲ್ಲಿ ತೆರೆಗೆ ಬೀಳಲಿದೆ.
ಅದಕ್ಕೋಸ್ಕರ ದಯವಿಟ್ಟು ಬಂದಿರತಕ್ಕಂತ ಏನು ನಮ್ಮ ಯುವಕರಿದ್ದೀರಿ, ನಾವು ಮುಂದಿನ ಪೀಳಿಗೆಗೆ ಈ ರೀತಿ ನಿರುತ್ಸಾಹಕರಾಗಿ ಇದ್ರೆ ಏನು ಮೆಸೇಜ್ ಕೊಡ್ತೀರಿ ಅಂತ ಹೇಳಿ ನೀವು ಯೋಚನೆ ಮಾಡಬೇಕು. ನಾನು ನಿನ್ನೆ ಎಸ್ ಪಿ ಅವ್ರ ಹತ್ರ ಮಾತಾಡ್ತಾ ಹೇಳಿದೆ, ನಾನು ನಾವು ಯಾವ ದೇಶದಲ್ಲಿದ್ದೀರಿ, ನಮ್ಮಲ್ಲಿ ಡಿ ಜೆ ಇಡ್ಬೇಕಂದ್ರೆ ನೀವು ಒಂದೊಂದು ಕಂಡೀಷನ್ ಮಾಡಿ, ಅಲ್ಲೇನೇ ಅಹಿತಕರ ಘಟನೆಗಳು ನಡೆದ್ರೆ ಸಂಘಟಕರ ಅದಕ್ಕೆ ಕಾರಣಕರ್ತರು ಅಂತ ಹೇಳಿ ಒಂದು ಬೇಕಾದ್ರೆ ಮುಚ್ಚಳಿಕೆ ಬರ್ಸ್ಕೊಳ್ರಿ. ಆದ್ರೆ ಯಾವುದೇ ಕಾರಣಕ್ಕೂ ಈ ಗಣೇಶೋತ್ಸವ ಇನ್ನೊಂದು ಮತ್ತೊಂದು ಮಾಡಕ್ ಹೋದಾಗ ಈ ಧರ್ಮದ ವಿಷಯದಲ್ಲಿ ದಯವಿಟ್ಟು ನೀವು ನಾವು ಎಲ್ಲ ಈ ದೇಶದ ಹಿಂದೂಗಳು, ಈ ದೇಶದಲ್ಲಿರ್ತಕ್ಕಂಥವರೆಲ್ಲ ನಮ್ಮ ಭಾರತ ದೇಶದವರೇ. ಆ ನಿಟ್ಟಿನಲ್ಲಿ ಎಲ್ಲಾ ಕಮ್ಯುನಿಟಿಯವ್ರನ್ನ ಜೊತೆಲಿ ಇಟ್ಕೊಂಡು ಅವ್ರದ್ದು ಯಾವುದೇ ಹಬ್ಬ ಬಂದ್ರೆ ನಾವು ಅವ್ರು ಮಾಡ್ಕೊಳ್ಳಿ, ನಮ್ದೇನ್ ಅಭ್ಯಂತರ ಇಲ್ಲ. ನಮ್ಮ ಹಬ್ಬ ಮಾಡಕ್ ಹೋದಾಗ ನೀವು ದಯವಿಟ್ಟು ಅಡ್ಡ ಮಾಡಬೇಡಿ ಅಂತ ಹೇಳ್ಬಿಟ್ಟು ಹೇಳಿ ನಾನು ಹೇಳಿದೆ ನಾನು ಅವ್ರಿಗೆ. ಅದಕ್ಕೋಸ್ಕರ ಬಂಧುಗಳೇ, ಇದು ರಾಜಕೀಯದ ವೇದಿಕೆ ಅಲ್ಲ. ನಾವೆಲ್ಲ ಒಗ್ಗಟ್ಟಾಗಿ ಛಲ ಹೊಂದಿದ್ರೆ ಮುಂದಿನ ದಿನಗಳಲ್ಲಿ ಹಿಂದೆ ಯಾವ ರೀತಿ ನಾವು ನೂರಾರು ಗಣೇಶ ಇಲ್ಲಿ ತಂದು ಮೆರವಣಿಗೆ ಮಾಡ್ತಾ ಇದ್ರೆ ಅದು ಮರುಕಳಿಸ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಕರೆದು ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್. ಈ ದಿನ ಹಿಂದೂ ಪರ ಸಂಘಟನೆಗಳು ಮತ್ತೆ ಬಜರಂಗ ದಳದ ವತಿಯಿಂದ ಏನು ವರ್ಷ ವರ್ಷ ಗಣೇಶೋತ್ಸವ ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿರತಕ್ಕಂಥ ರಾಜ್ಕುಮಾರ್ ಅವರ ಮೊಮ್ಮಗ ಯುವ ರಾಜ್ಕುಮಾರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮುಖಾಂತರ ಸ್ವಾಗತ ಮಾಡ್ತಾ ಇದ್ದೀನಿ. ಜೊತೆಯಲ್ಲಿ ಎಲ್ಲ ನಮ್ಮ ಸಂಘಟಕರು, ಹಿರಿಯರು, ಸತ್ಯನಾರಾಯಣ ಜ್ಯುವೆಲರ್ಸ್ ಮಾಲೀಕರಾದಂತ ವೆಂಕಟೇಶ್ ಅಣ್ಣರು, ನೀವೆಲ್ಲ ಬಂದಿದ್ದೀರಿ. ವರ್ಷ ವರ್ಷ ಗಣೇಶಗಳು ಜಾಸ್ತಿ ಆಗ್ಬೇಕು, ಎಲ್ಲರೂ ಒಗ್ಗಟ್ಟಾಗ್ಬೇಕು. ನಾನು ಎಂ ಪಿ ಇಲ್ಲ ಅಂದ್ರೆ, ಇನ್ನೊಂದಿಲ್ಲ ಅಂದ್ರೆ, ಮತ್ತೊಂದಿಲ್ಲ ಅಂದ್ರೆ ಈ ದೇಶ ಇದ್ದೇ ಇರುತ್ತೆ, ಧರ್ಮ ಇದ್ದೇ ಇರುತ್ತೆ. ನಾವೆಲ್ಲ ಮಾದಿಗಳಾಗ್ತೀರಿ, ನಮ್ ದೇಶ ಧರ್ಮ ಮಾದಿ ಗೀದಿ ಅದೆಲ್ಲ ಆಗಲ್ಲ. ಅದಕ್ಕೋಸ್ಕರ ನೀವು ವಿಜೃಂಭಣೆಯಾಗಿ ವರ್ಷ ವರ್ಷ ಜಾಸ್ತಿ ಚೆನ್ನಾಗಿ ಮಾಡ್ಬೇಕು ಹೊರತು ಕಡಿಮೆ ಅಂತೂ ಹಾಕ್ಬಿಡ್ದು. ನಾವು ಮೊದ್ಲಿಂದನೂ ನೋಡಿದೀರಿ, ಸ್ವತಂತ್ರ ನಮ್ ದೇಶಕ್ಕೆ ಬರ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಏನಾದ್ರೂ ಮಾತಾಡ್ಕೋಬೇಕಾದ್ರೆ ಆ ಬ್ರಿಟಿಷರ ಕಾಲದಲ್ಲಿ ನಮ್ಗೆ ಅನುಮತಿ ಇರಲಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆ ಹಿಂದೆ ಏನು ಬ್ರಿಟಿಷರ ಆಳ್ವಿಕೆ ಮಾಡ್ತಾ ಇದ್ರು ಅದನ್ನ ನೆನಪು ಮಾಡ್ಕೊಡ್ತಾ ಇದ್ರ ಕರ್ನಾಟಕ ರಾಜ್ಯದಲ್ಲಿ. ಎಲ್ಲಾದ್ರೂ ಗಣೇಶೋತ್ಸವ ಮಾಡ್ಬೇಕಂದ್ರೆ ಶ್ರೀರಾಮಚಂದ್ರರ ದೇವಸ್ಥಾನ ಉದ್ಘಾಟನೆ ಮಾಡ್ಬೇಕಂದ್ರೆ ಅಲ್ಲಿ ಡಿ ಜೆ ಹಾಕಿದ್ರೆ, ಭಜನೆ ಮಾಡಿದ್ರೆ, ಮೆರವಣಿಗೆ ಮಾಡಿದ್ರೆ ಇವತ್ತು ಇವ್ರ ಅನುಮತಿ ಪಡ್ಕೋಬೇಕು ಅಂತ ಪರಿಸ್ಥಿತಿ ಬಂದಿದೆ. ಯಾಕೆ ಬಂದಿದೆ ಅಂದ್ರೆ ಆ ಪರಿಸ್ಥಿತಿ ನಮ್ಮಲ್ಲಿ.
ಎಲ್ರಿಗೂ.
Thank you boss.
ಒಂದೇನಂದ್ರೆ, ಕೋಲಾರ ಅಂದ್ರೆ ಯಾವಾಗ್ಲೂ ಫಸ್ಟ್ ನೆನಪಾಗಿದ್ದು K G F K G F ಅಂತಿರೋರು ನಮ್ ಕೋಲಾರ ಗೋಲ್ಡ್ ಫೀಲ್ಡ್. ಬಟ್ ನನ್ಗೆ ಆಕ್ಚುಲಿ ನನಗೆ ಗೊತ್ತಾಗಿದ್ದು ಏನಂದ್ರೆ, ನಿಮ್ ಈ ಕೋಲಾರ ಜಾಗದಲ್ಲೂ ತುಂಬಾ ಇತಿಹಾಸ ಇದೆ. ನಮ್ ಕೋಲಾರಮ್ಮ ತಾಯಿ ದೇವಸ್ಥಾನ ಇದೆ, ಸೋಮೇಶ್ವರ ದೇವಸ್ಥಾನ ಇದೆ, ಆದ್ರೆ ಇನ್ನೂ ಬಹಳ ಇತಿಹಾಸ ಇದೆ. ಅದನ್ನ ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬೇಕು. ಆ, ಇಲ್ಲಿ ಬಂದ ತಕ್ಷಣ ಮೊದಲು.
ಮೊದಲನೇದಾಗಿ ನಾನು ಇಲ್ಲಿ ಕೋಲಾರಮ್ಮ ತಾಯಿ ಇದು ಆಶೀರ್ವಾದ ತಗೊಂಡ್ ಬಂದೆ. ಆ, ತುಂಬಾ ದಿವಸದಿಂದ ಆಸೆ ಇತ್ತು ಇಲ್ಲಿ ಬರ್ಬೇಕು ಅಂತ. ಬಟ್ ಬಂದ ತಕ್ಷಣ ಇಲ್ಲಿನ ಅಭಿಮಾನಿಗಳು ಅವರೇ ನನ್ ಕರ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಕರ್ಕೊಂಡ್ ಬಂದ್ರು. ನನಗೆ ಬಹಳ ಸಂತೋಷ ಆಯ್ತು. ಅಂಡ್ ದಾರಿ ಉದ್ದಕ್ಕೂ ನೋಡ್ಕೊಂಡ್ ಬಂದೆ. ಆ, ಎಷ್ಟೊಂದ್ ತರ ಗಣೇಶ ಎಲ್ಲ ಬೇರೆ ಬೇರೆ ತರ ಅಲಂಕಾರ ಮಾಡಿದ್ರಿ, ತುಂಬಾ ಖುಷಿ ಆಯ್ತು. ಅಂಡ್ ಅವಾಗ್ಲೇ ಇಲ್ಲಿ ಸರ್ ಹೇಳಿದ್ರು ಏನಂದ್ರೆ, ಹಬ್ಬಗಳನ್ನ ನಾವು ಜಾಸ್ತಿ ಆಚರಿಸ್ಬೇಕು ಅಂತ. ಯಾವ ಕಾರಣ ಅಂದ್ರೆ, ನಮ್ಮ ಸಂಸ್ಕೃತಿನ ನಾವು ಉಳಿಸ್ಬೇಕಂದ್ರೆ ಆದಷ್ಟು ನಾವೆಲ್ಲರೂ ಸೇರಿ ಒಟ್ಟಿಗೆ ಈ ತರ ಹಬ್ಬಗಳನ್ನೆಲ್ಲ ನಾವು ಆಚರಣೆ ಮಾಡ್ಬೇಕು. ಇದೇ ತರ ಮುಂದುವರಿಲಿ, ಇದೇ ತರ ಮುಂದೆ ಯಾವುದೇ ಕಾರ್ಯಕ್ರಮ ಇದ್ರು ನಾನು ಬರ್ತೀನಿ. ಆ, ನಿಮ್ಮೆಲ್ರೂ ಎಲ್ರಿಗೂ ನಮಸ್ಕಾರ.
ಹೊತ್ತಂತ ಒಂದು ಕಡೆ ತಿರುಮಲ ಬಾಲಾಜಿಯನ್ನ ಪ್ರತಿಷ್ಠಾಪಿಸಿ ಶ್ರದ್ಧಾ ಭಕ್ತಿಯಿಂದ ಮೂರು ದಿನಗಳ ಕಾಲ ವಿನಾಯಕೋತ್ಸವ ಸಮಿತಿ ವಿಜೃಂಭಣೆಯಿಂದ ನಾವು ಆಯೋಜನೆ ಮಾಡಲಾಗಿದೆ. ಈ ಒಂದು ವಿಶೇಷ ಪವರ್ ಸ್ಟಾರ್ ಯೂತ್ ಐಕಾನ್ ನಮ್ಮೆಲ್ಲರ ನೆಚ್ಚಿನ ಕರ್ನಾಟಕದ.